ಜೈ ಶ್ರೀರಾಮ್. ನಾನು Ajit Boppanalli. ನಮ್ಮ karnataka ರಾಜ್ಯದಲ್ಲಿ ಒಂದು ಭಯಂಕರ ಬೆಟ್ಟಿಂಗ್ ಶುರುವಾಗಿದೆಯಂತೆ. ಈ ಸಲ RCB cup ಗೆಲ್ಲುತ್ತಾ ಗೆಲ್ಲಲ್ವಾ, ಹೊಸ ಕ್ಯಾಪ್ಟನ್ ಬಂದಿದ್ದಾನೆ, ಆ ವಿಚಾರಕ್ಕಲ್ಲ. ಈ ಸಲ gruhalakshmi ದುಡ್ಡು, ಅದೇ ತಿಂಗಳ ತಿಂಗಳ 2000 ಕೊಡ್ತೀನಿ ಅಂತ ಕಾಗೆ ಹಾರಿಸಿದ್ರಲ್ಲ, ಆ ದುಡ್ಡು ಈ ತಿಂಗಳಾದರೂ ಬರುತ್ತಾ ಬರಲ್ವಾ ಅನ್ನೋದ್ರ ಬಗ್ಗೆ ಹೆವಿ ಬೆಟ್ಟಿಂಗ್ ಶುರುವಾಗಿದೆಯಂತೆ. ರಾಜ್ಯದಲ್ಲಿ ಗೃಹಲಕ್ಷ್ಮಿಯರು ಅಂದರೆ ಮನೆಯ ಯಜಮಾನಿಯರು ಭಯಂಕರ ರೊಚ್ಚಿಗೆದ್ದಿದ್ದಾರೆ. ಯಾಕೆಂದರೆ ಗ್ಯಾರಂಟಿಯಲ್ಲಿ ಒಂದಾದ ಗೃಹಲಕ್ಷ್ಮಿಯನ್ನು ಸರ್ಕಾರ ಸಮರ್ಪಕವಾಗಿ ಕೊಡ್ತಾ ಇಲ್ಲ ಅನ್ನೋದು ಮುಖ್ಯವಾದ ಕಾರಣ. ಇದನ್ನ ಯಾರ ಹತ್ರ ಪ್ರಶ್ನೆ ಮಾಡಬೇಕು? laxmi hebbalkar ಅವರಲ್ಲೇ ಪ್ರಶ್ನೆ ಮಾಡಬೇಕು. ಪಾಪ ನಮ್ಮ ಮೀಡಿಯಾ ಮಂದಿ ಹೋದರು, ಮೇಡಮ್ ಹಿಂಗೆ ಆಗಿದೆ, ಜನರೆಲ್ಲ ರೊಚ್ಚಿಗೆದ್ದಿದ್ದಾರೆ, ನಿಮ್ಮ gruhalakshmi ಪ್ರಾಮಿಸು ನೀವು ಫುಲ್ಫಿಲ್ ಮಾಡಿಲ್ಲ, ಈ gruhalakshmi ದುಡ್ಡು ಏನಕ್ಕೆ ಲೇಟ್ ಆಗಿದೆ, ಯಾವಾಗ ಬರುತ್ತೆ, ಈ ಥರ ಎಲ್ಲ ಪ್ರಶ್ನೆಯನ್ನು ಕೇಳಿದ್ದಾರೆ. ಆಗ laxmi hebbalkar ಅವರು ಒಂದು ಮಾತನ್ನು ಹೇಳಿದರು. ಅದನ್ನು ಕೇಳಿ ನನಗೆ ನಗು ಕಂಟ್ರೋಲೇ ಆಗಲಿಲ್ಲ. ಅವರಿಗೆ ಒಂದಿಷ್ಟು ದಿವಸಗಳ ಹಿಂದೆ ಆಕ್ಸಿಡೆಂಟ್ ಆಗಿತ್ತಲ್ಲ, ಹಾಗಾಗಿ ಈ gruhalakshmi ದುಡ್ಡು ವಿಳಂಬವಾಗಿದೆಯಂತೆ. ಅವರಿಗೆ ಆಕ್ಸಿಡೆಂಟ್ ಆಗಿಲ್ಲ ಅಂದರೆ ಈ ಒಂದು ದಿವಸ ಕೂಡ, ಒಂದು ತಾಸು ಕೂಡ, ಒಂದು ನಿಮಿಷ ಕೂಡ, ಒಂದು ಕ್ಷಣ ಕೂಡ ಅದು ವಿಳಂಬ ಆಗ್ತಾನೆ ಇರಲಿಲ್ಲ, ಡಿಲೇ ಆಗ್ತಾನೆ ಇರಲಿಲ್ಲ. ಆ ಥರ ಮಾತನಾಡಿದ್ದಾರೆ laxmi hebbalkar. ಜನರನ್ನ ಮಂಗ್ಯ ಮಾಡಬೇಕು, ತೀರಾ ಚೂತ್ಯ ಮಾಡಬಾರ್ದು. ಆ ಕಲೆ ರಾಜಕಾರಣಿಗಳಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದರಲ್ಲೂ congress ಪಕ್ಷ 5 ಗ್ಯಾರಂಟಿಗಳನ್ನು ಇಟ್ಕೊಂಡು karnataka ದ ನಮ್ಮ ಕನ್ನಡಿಗರನ್ನ ಅದ್ಯಾವ ಥರ ಮಂಗ ಮಾಡ್ತಾ ಇದೆ ಅಂದರೆ, ಅವರು ಹೇಳೋ ಪ್ರಕಾರ ಈ gruhalakshmi ದುಡ್ಡು ಹೆಂಗೆ ಬರುತ್ತೆ ಗೊತ್ತಾ? ಪ್ರತಿ ತಿಂಗಳು ಈ ನಮ್ಮ ರಾಜ್ಯದಲ್ಲಿರೋ ಎಲ್ಲ ಗೃಹಲಕ್ಷ್ಮಿಯರಿಗೆ ಅಂದರೆ ಮನೆಯ ಯಜಮಾನಿಯರಿಗೆ ಕೊಡುವ ದುಡ್ಡನ್ನು ಅವರು ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ತಾರೆ. ಬ್ಯಾಂಕಿಗೆ ಹೋಗಿ ಅಲ್ಲಿ ರೇಣುಕಮ್ಮಂಗೆ 2000 ಅಂತ ಹಿಂಗೆ ಕೈಯಾರೆ ಅಲ್ಲಿ ಕ್ಯಾಶಿಯರ್ಗೆ ಕೊಡ್ತಾರೆ, ಲಕ್ಷ್ಮಮ್ಮಂಗೆ 2000 ಕೈಯಾರೆ ಕೊಡ್ತಾರೆ, ಹಾಗೆ ಈ ಹಫೀಜಾ ಬಾನುಗೆ 2000 ಕೈಯಾರೆ ಕೊಡ್ತಾರೆ. ಈ ಥರ ನಡೆಯುತ್ತೆ ಅನ್ನೋ ಅರ್ಥದಲ್ಲಿ ಅವರು ಮಾತಾಡಿದ್ದಾರೆ. ಅವ್ರಿಗೆ car accident ಆಗಿದ್ದಕ್ಕೆ gruhalakshmi ಲೇಟ್ ಆಗಿದೆಯಂತೆ. ಅಂದರೆ ಅಧಿಕಾರಿಗಳಲ್ಲೇ ಏನು ಗೆಣಸು ಬೇಯಿಸಿ ಏನಾದರೂ ಮಾರ್ತಾ ಇದ್ರ ಈ ಪ್ರಶ್ನೆ ಬರುತ್ತಲ್ಲ. ಒಂದು ವೇಳೆ ಹೀಗೆ ಆಗೋದು ಬೇಡ, ಕಾರ್ ಆಕ್ಸಿಡೆಂಟಲ್ಲಿ ಅವ್ರಿಗೆ ಗಾಯ ಆಯಿತು, ಲೇಟ್ ಆಯಿತು. ಒಂದು ವೇಳೆ laxmi hebbalkar ಅವರಿಗೆ ಕಾರ್ ಅಪಘಾತದಲ್ಲಿ ಮರಣ ಸಿಕ್ಕಿದ್ರೆ, ಸತ್ತೋಗಿದ್ರೆ gruhalakshmi ಬಂದ ಇನ್ಯಾರು ಪ್ರಶ್ನೆ ಮಾಡೋದೇ ಅಲ್ವಾ? ನಮ್ಮ ಜನಗಳು ಯಾವಾಗ ಪ್ರಶ್ನೆ ಮಾಡೋದನ್ನ ಮರೀತಾರೋ ಅಲ್ಲಿ ತನಕ ದೌರ್ಜನ್ಯ ಅನ್ನೋದು ಇದ್ದೇ ಇರುತ್ತೆ. ಈ gruhalakshmi ಹೆಂಗೆ ವರ್ಕ್ ಆಗುತ್ತೆ? ಶುರುವಲ್ಲೇ ಅವರು ಈ ಅರ್ಜಿಯನ್ನ ಸ್ವೀಕಾರ ಮಾಡಿದ್ದಾರೆ, ಎಲ್ಲರ ಹೆಸರುಗಳು ಕೂಡ ಅಲ್ಲಿ ಬ್ಯಾಂಕಲ್ಲಿ ರಿಜಿಸ್ಟರ್ಡ್ ಆಗಿದೆ. ಪ್ರತಿ ತಿಂಗಳು ಅಲ್ಲಿ ದುಡ್ಡು ಬಂದಾಗ ಎಲ್ಲರ bank ಅಕೌಂಟಿಗೂ ನೇರವಾಗಿ ದುಡ್ಡು ಬರುತ್ತೆ. ಯಾವುದೇ ಗ್ರಾಮ ಪಂಚಾಯತಿಗೆ ಹೋಗಬೇಡಿ, ತಾಲೂಕ್ ಪಂಚಾಯತಿಗೆ ಹೋಗಬೇಡಿ, ತಹಶೀಲ್ದಾರ್ ಅಂತೂ ಬೇಡೇ ಬೇಡ, ಡೈರೆಕ್ಟಾಗಿ ಬರುತ್ತೆ. ಸೇಮ್ modi kisan samman ಯೋಜನೆಯನ್ನು ಕೊಟ್ಟಿದ್ರಲ್ಲ, ಅದೇ ಥರದಲ್ಲಿ ಇದು ಹೋಗುತ್ತೆ. ಆದರೆ ಇವರು ಜನರನ್ನ ಮಂಗ ಮಾಡಬೇಕು, ಒಂದು ಹಂತಕ್ಕೆ ಮಾಡ್ಬೋದು, ಅದು ರಾಜಕಾರಣಿಗಳ ಜನ್ಮಸಿದ್ಧ ಹಕ್ಕು. ಆದರೆ ಅವ್ರಿಗೆ ಅಪಘಾತ ಆಗಿದ್ದಕ್ಕೆ ಲೇಟ್ ಆಗ್ತಾ ಇದೆ, ಲೇಟ್ ಆಗಿದೆ, gruhalakshmi ದುಡ್ಡು ಇನ್ನೇನು ಬಂದ್ಬಿಡುತ್ತೆ, ನಾನಿವಾಗ ರಿಕವರಿ ಆಗಿದ್ದೀನಿ, ಇದಾದ್ಮೇಲೆ ನಾನು ದುಡ್ಡು ಕೊಟ್ಟೇ ಕೊಡ್ತೀನಿ. ಅರ್ರೇ, ಒಂದು ವೇಳೆ ನೀವಿಲ್ಲ ಅಂದಿದ್ರೆ gruhalakshmi ನಡೆಯಲ್ವಾ? ನಿಮ್ಮನ್ನ ನೋಡಿ ಜನ ನಿಮ್ಮನ್ನ ನಂಬಿ congress ಗೆ ವೋಟ್ ಹಾಕಿ ಗೆಲ್ಸಿದ್ದ siddaramai ಮತ್ತೆ dk shivakumar ಅವರೇನು ಆಟದ ಗೊಂಬೆನ? ಹಾಗೆ ಆಗಿದ್ದಾರೆ. ಹೈಕಮಾಂಡ್ ಮಾತಿಗೆ ಕುಣಿಯೋದು, ಆಮೇಲೆ ಸೈಡಲ್ಲಿ ನಿಂತು ಕಣ್ಣೀರು ಹಾಕೋದು, ಇದೇ ಕೆಲಸ ಆಗಿದೆ. ನಿಮ್ಮ gruhalakshmi ದುಡ್ಡನ್ನ ತುಂಬಾ ಜನ ಡಿಪೆಂಡ್ ಆಗಿದ್ದಾರೆ. gruhalakshmi ದುಡ್ಡಿಂದ ಗಂಡನಿಗೆ ಬೈಕ್ ಕೊಡಿಸಿದ ಮಹಿಳೆ, gruhalakshmi ದುಡ್ಡಿಂದ ಮೊಬೈಲ್ ತಗೊಂಡ ಮಹಿಳೆ, ವಾಲ್ಪೇಪರಲ್ಲಿ siddaramaiahನ ಹಾಕಿಕೊಂಡ ಮಹಿಳೆ, ಇಂಥ ಸಿಕ್ಕಾಪಟ್ಟೆ ಸುದ್ದಿಗಳನ್ನು ನಾವು ಆಲ್ರೆಡಿ ಕೇಳಿದ್ದೀವಿ. ಆದರೆ ಕೊಡೋಕ್ಕಾಗಲ್ಲ ಅಂದಾಗ ಕೊಡೋಕ್ಕಾಗಲ್ಲ, ಕಷ್ಟ ಇದೆ, ನಮಗೆ ಗ್ಯಾರಂಟಿಗಳನ್ನು ಹೊಂದ್ಸೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ, ನೀವು ಅರ್ಥ ಮಾಡ್ಕೊಳ್ಳಿ, ನಾವು ಇಲೆಕ್ಷನ್ ಗೆಲ್ಲಕ್ಕೆ ಗ್ಯಾರಂಟಿಗಳನ್ನು ಹೇಳಿದ್ವಿ, ಈಗ ತುಂಬ ದಿವಸ ಆಗೋಯ್ತು, ತುಂಬ ವರ್ಷ ಆಯಿತು, ಹಾಗಾಗಿ ಇದನ್ನೆಲ್ಲ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಬಂದಾಗ ಸಿಕ್ಕಿದ್ರೆ ನಿಮ್ಮ ಪುಣ್ಯ ಅನ್ನೋದನ್ನು ಓಪನ್ ಆಗಿ ಹೇಳ್ಬಿಡಿ ಅಲ್ಲ, ಏನು ಹೋಗೋದಿದೆ, ಮಾನ ಮರ್ಯಾದೆನೇ ಹೋಗಿದೆಯಂತೆ, ಇದೊಂದು ಮಾತು ಹೇಳಿದ್ರೆ ಇನ್ನೇನು ಹೋಗೋದು ಬಾಕಿ ಇದೆ ಅನ್ನೋದು ನನ್ನದೊಂದು ಪ್ರಶ್ನೆ. laxmi hebbalkar ಅವರು ತುಂಬ ಸೆನ್ಸಿಬಲ್ ಆಗಿ ಮಾತಾಡುವಂತಹ ಮಹಿಳೆ, ಅವರು ಭಯಂಕರ ಕಷ್ಟದಿಂದ ಬಂದಂತಹ ರಾಜಕಾರಣಿ ಅಂತಲೇ ಹೇಳ್ಬೋದು. ಆದರೆ ಈ ಮಾತನ್ನ ಕೇಳಿ, ಅವರಿಗೆ ಅಪಘಾತ ಆಗಿದ್ದಕ್ಕೆ gruhalakshmi ಹಣ ವಿಳಂಬವಾಗಿದೆ ಅನ್ನೋ ಮಾತನ್ನ ಕೇಳಿ ನನಗೆ ಆಶ್ಚರ್ಯ ಆಯಿತು. ಸೊ ರಸ್ತೆ ಅಪಘಾತ ಆಯ್ತಲ್ಲ, ಅವರ ಕಾರ್ ಡ್ಯಾಮೇಜ್ ಆಯ್ತಲ್ಲ, ಆ ಗ್ಯಾಪಲ್ಲಿ ಇವರ ತಲೆಗೂ ಕೂಡ ಎಲ್ಲಾದರೂ ಸಣ್ಣ ಹೊಡೆತ ಬಿದ್ದಿದೆಯಾ ಅನ್ನೋ ಡೌಟ್ ಒಂದು ಶುರುವಾಗಿದೆ. ಆ ಥರ ಆಗಿದ್ದಿದ್ರೆ ನಮ್ಮ karnatakaದಲ್ಲಿ ತುಂಬ ಒಳ್ಳೊಳ್ಳೆ ಡಾಕ್ಟರ್ಗಳಿದ್ದಾರೆ, ತುಂಬ ಒಳ್ಳೊಳ್ಳೆ ಆಸ್ಪತ್ರೆಗಳಿದ್ದಾವೆ. ನಮ್ಮ karnatakaದಲ್ಲಿ ನಿಮಗೆ ಯಾರು ಡಾಕ್ಟ್ರು ಇವರು ವಾಸಿ ಮಾಡಲ್ಲ ಅಂತ ಅನಿಸಿದರೆ ನೀವು ಬೇರೆ ರಾಜ್ಯಕ್ಕೂ ಹೋಗ್ಬೋದು, ಬೇರೆ ದೇಶಕ್ಕೂ ಹೋಗಿ ಟ್ರೀಟ್ಮೆಂಟನ್ನು ತಗೋಬೋದು. ತಲೆಯ ಪೆಟ್ಟು ಅದು ಭಯಂಕರ ಡೇಂಜರು. ಏನಕ್ಕೆ ಅಂದರೆ ಇಲ್ಲಿ ಏನೇನೋ ಓಡೋದು ಇಲ್ಲಿಂದ ಹೊರಗೆ ಬರುತ್ತಲ್ಲ, ನಾಲಿಗೆ ಅನ್ನೋದು ಬೇಕಾಬಿಟ್ಟಿ ಮಾತಾಡ್ಸುತ್ತಲ್ಲ, ಈ ಥರ ಜನರನ್ನ ಮಂಗ್ಯ ಮಾಡೋ ಥರ ಹೇಳಿಕೆಗಳು ಬರುತ್ತಲ್ಲ, ಹಾಗಾಗಿ ಅದು ತುಂಬ ಅಪಾಯಕಾರಿ. ಆಮೇಲೆ ಮುಂದಿನ ಸಲ ನಿಮ್ಮ ಮಗ ಸೋತ ಹಾಗೆ, ಅದೇ ಮೃಣಾಲ್ ಹೆಬ್ಬಾಳ್ಕರ್ ಸೋತ ಹಾಗೆ ನೀವು ಸೋಲೋದನ್ನು ನೋಡೋಕ್ಕೆ ನಮ್ಮ ಹತ್ರ ಆಗುತ್ತಾ? ನಮ್ಮ ಹತ್ರ ಆದರೂ ತುಂಬ ದೊಡ್ಡ ದೊಡ್ಡ ಲೀಡರ್ಗಳ ಹತ್ರ ಆಗುತ್ತಾ? ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಆ ಮಾತು ಮತ್ತು ಮೈಂಡ್ ಎರಡೂ ಕೂಡ ಕನೆಕ್ಷನ್ ತಪ್ಪೋದ್ರೊಳಗಡೆ ಒಳ್ಳೆ ಕಡೆ ಟ್ರೀಟ್ಮೆಂಟನ್ನು ತಗೊಳ್ಳಿ. ಹಾಗೆ ಜನರು ಮುಗ್ಧರಿರ್ಬೋದು, ಪೆದ್ರಲ್ಲ, ಇದನ್ನು ಅರ್ಥ ಮಾಡಿಕೊಂಡು ನಿಮ್ಮ ರಾಜಕೀಯ ಜೀವನವನ್ನು ಮಾಡಿ. ಜೈ ಶ್ರೀರಾಮ್.